ನಾಡಿನ ಸರ್ವರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭ ಹಾರ್ದಿಕ ಶುಭಾಶಯಗಳು. ಇವತ್ತಿನ ನೆಹರು ಕ್ರೀಡಾಂಗಣದಲ್ಲಿ ನಮ್ಮ ಸ್ವತಂತ್ರ ದಿನಾಚರಣೆ ಆಚರಿಸಲಾಯಿತು. ಆ ಸನ್ನಿವೇಶದಲ್ಲಿ ಆ, ನಾಲ್ಕು ಜನ ಮಕ್ಕಳು ತಲೆ ಸುತ್ತಿ ಬಿದ್ದಿದ್ದನ್ನು ಗಮನವನ್ನು ಹರಿಸಿದ್ದೇವೆ. ಅದರಲ್ಲಿ ಏನಾಗ್ತದೆ ಅಂದರೆ, ಬಿದ್ದ ತಕ್ಷಣ ಸಾಮಾನ್ಯವಾಗಿ ಎಲ್ಲರೂ ಎತ್ಕೊಂಡು ಓಡೋದಕ್ಕೆ ಟ್ರೈ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ತಲೆ ತಿರುಗಿ ಬೀಳೋದು ಅಂತಂದರೆ ಬ್ಲಡ್ಡಿನ ಪ್ರಮಾಣ, ಅಂದರೆ ನೀರಿನ ಅಂಶ ಮತ್ತು ರಕ್ತದ ಒತ್ತಡದ ಪ್ರಮಾಣ ಕಡಿಮೆ ಆಗ್ಬಿಟ್ಟು ಆ ಥರ ಆಗ್ತದೆ. ಬ್ರೈನಿಗೆ ಬ್ಲಡ್ ಸಪ್ಲೈ ಕಡಿಮೆ ಆಗೋದ್ರಿಂದ ಆಗೋದ್ರಿಂದ ಈ ರೀತಿ ತಲೆ ಸುತ್ತು ಬರ್ತದೆ. ಹಾಗಾಗಿ ಯಾವುದೇ ಮಕ್ಕಳಿಗೆ ನಿಂತಾಗ ತಲೆ ಸುತ್ತು ಬಿದ್ದಾಗ ಅಂಥ ಮಕ್ಕಳಿಗೆ ನಾವೇನು ಮಾಡಬೇಕು ಅಂದರೆ ಇಮ್ಮಿಡಿಯೇಟಾಗಿ ಮಲಗಿಸ್ಬೇಕು. ಮಲಗಿಸಿ ಎರಡು ಪಾದವನ್ನು ಅಟ್ಲೀಸ್ಟ್ ಒಂದು ಮೂರು ಅಡಿ ಎತ್ತರಕ್ಕೆ ಕೈಯಲ್ಲಿ ಎತ್ತಬೇಕು. ಎತ್ತಿ ಹಾಗೆ ಇದ್ದರೆ ಕಾಲಿನಲ್ಲಿರುವಂತಹ ಶೇಖರಣೆ ಆದಂಥ ರಕ್ತ ಎಲ್ಲ ಮೆದುಳಿಗೆ ಹೋಗ್ತದೆ. ಮೆದುಳಿಗೆ ಹೋದಾಗ ಮೆದುಳಿಗೆ ರಕ್ತ ಸಂಚಾರ ಚೆನ್ನಾಗಾಗಿ ಮಕ್ಕಳಿಗೆ ಅನ್ಕಾನ್ಷಿಯಸ್ ಅಥವಾ ಸೆಮಿ ಕಾನ್ಷಿಯಸ್ ಇದ್ದರೆ ಅವರಿಗೆ ಸರಿ ಆಗ್ತದೆ. ಅದು ಬಹಳ ಮುಖ್ಯವಾಗಿ ಮಾಡಬೇಕು. ಆ ನಿಟ್ಟಿನಲ್ಲಿ ಎರಡರಿಂದ ಮೂರು ನಿಮಿಷ ಆ ರೀತಿ ಇಟ್ಕೊಂಡ್ರೆ ಮಕ್ಕಳು ಆರಾಮಾಗ್ತಾರೆ. ಮಕ್ಕಳಾಗಲಿ ದೊಡ್ಡವರಾಗಲಿ ಆರಾಮಾಗ್ತಾರೆ. ಅದ ನಂತರವಾಗಿ ಮಕ್ಕಳಿಗೆ ಕರ್ಕೊಂಡು ಹೋಗಬೇಕಾಗ್ತದೆ. ಅಂದರೆ ಆ ಸಮಯದಲ್ಲಿ ಸುಮಾರು ಜನ ಏನು ಮಾಡ್ತಾರೆ, ಕೂರಿಸ್ತಾರೆ, ಎತ್ಕೊಂಡು ಹೋಗ್ತಾರೆ ಅಥವಾ ನೀರು ಕುಡಿ ಅಂತ ಹೇಳ್ತಾರೆ. ಯಾವುದೂ ಉಪಯೋಗ ಆಗಲ್ಲ. ಫಸ್ಟ್ ಬೇಕಾಗೋದು ಬ್ರೈನಿಗೆ ಬ್ಲಡ್ ಸಪ್ಲೈ. ಇಮಿಡಿಯೇಟಾಗಿ ಕಾಲಿನ ಮೇಲೆ ಎತ್ಕೊಂಡ್ರೆ ಆರಾಮಾಗ್ತಾರೆ. ಇದು ಆ, ಎಲ್ಲರಿಗೂ ಗಮನದಲ್ಲಿ ಈ ಸಮಯದಲ್ಲಿ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.